ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಈ ಯುವಕರು ಜೀವ ಉಳಿಸಿಕೊಳ್ಳೋದಿಕ್ಕೆ ಒದ್ದಾಡ್ತಿರುವಂಥ ದೃಶ್ಯವನ್ನ ನೋಡ್ತಾ ಇದ್ರೆ ಎಂಥವರಿಗೂ ಕೂಡ ನೋವಾಗತ್ತೆ. ಕೆಲವೇ ಕ್ಷಣದ ಮುಂಚೆ ನಟ Yash ಅವರ ಕಟೌಟನ್ನ ಹಿಡ್ಕೊಂಡು ಆ ಕಟೌಟನ್ನ ಕಟ್ಟಬೇಕು ಅಂತ ಖುಷಿ ಖುಷಿಯಾಗಿ ಬಂದಂಥವರು ಸ್ವಲ್ಪ ಹೊತ್ತಿಗೆ ಸ್ಥಳದಲ್ಲೇ ಪ್ರಾಣ ಕಳ್ಕೊಂಡು ಬಿಟ್ಟಿದ್ದಾರೆ. ಅಯ್ಯೋ ಅಮ್ಮ ಕಾಪಾಡಿ ಕಾಪಾಡಿ ಅಂತ ಚೀರಾಡ್ತಿದ್ದಾರೆ. ಆದ್ರೆ ಆ ಮಧ್ಯರಾತ್ರಿ ಅವ್ರನ್ನ ಉಳಿಸೋದಿಕ್ಕೆ ಯಾರು ತಾನೇ ಬರ್ತಾರೆ ಹೇಳಿ? ಯಾರಾದ್ರೂ ಉಳಿಸೋದಿಕ್ಕೆ ಬಂದರೂ ಕೂಡ ಅವ್ರನ್ನ ಉಳಿಸೋದಿಕ್ಕೆ ಸಾಧ್ಯ ಆಗತ್ತಾ? ಯಾಕಂದ್ರೆ ಅವರೆಲ್ಲರಿಗೂ ಕೂಡ ವಿದ್ಯುತ್ ಶಾಕ್ ತಗಲಿದೆ, ಅದರಿಂದಲೇ ಅವರೆಲ್ಲರೂ ಕೂಡ ಪ್ರಾಣ ಕಳ್ಕೊಂಡಿದ್ದಾರೆ. ಬಂಧುಗಳೇ, ಸದ್ಯ ಈ ಘಟನೆ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ನಟ Yash birthday ದಿನವೇ ಇಂಥದ್ದೊಂದು ದುರ್ಘಟನೆ ಸಂಭವಿಸಿದೆ. ಅವರ ಮೂವರು ಅಪ್ಪಟ ಅಭಿಮಾನಿಗಳು ಪ್ರಾಣ ಕಳ್ಕೊಂಡಿದ್ದಾರೆ. Yash ಅವರ ಕಟೌಟನ್ನ ಕಟ್ಟಬೇಕು ಅಂತ ಮಧ್ಯರಾತ್ರಿ ಕಟೌಟ್ ಕಟ್ಟೋದಕ್ಕೆ ಹೋಗಿದ್ದಾರೆ. ಆದರೆ ವಿದ್ಯುತ್ ತಂತಿ ತಗುಲಿದಂತ ಪರಿಣಾಮ ಮೂವರು ಸ್ಥಳದಲ್ಲೇ ಪ್ರಾಣ ಕಳ್ಕೊಂಡಿದ್ದಾರೆ. ನಾಲ್ವರಿಗೆ ಗಾಯ ಆಗಿದೆ. ನಾಲ್ವರನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಅದರಲ್ಲಿ ಮೂವರ ಸ್ಥಿತಿ ಗಂಭೀರ ಆಗಿದೆ. ಓರ್ವ ವ್ಯಕ್ತಿ ಮಾತ್ರ ಔಟ್ ಆಫ್ ಡೇಂಜರ್ ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ನಟ Yash ಅವರ ಬರ್ತ್ಡೇಯನ್ನ ಸೆಲೆಬ್ರೇಟ್ ಮಾಡಬೇಕು ಅಂತ ಖುಷಿ ಖುಷಿಯಾಗಿ ಇದ್ದಂಥವರು ಇದೀಗ ಪ್ರಾಣ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿದೆ. ಈ ಕಾರಣಕ್ಕಾಗಿ ಹೇಳೋದು, ಅಭಿಮಾನ ಪ್ರೀತಿ ಇರಬೇಕು, ಆದರೆ ಯಾವತ್ತೂ ಕೂಡ ಆ ಅಭಿಮಾನ ಅತಿರೇಕದ ಹಂತಕ್ಕೆ ಹೋಗಬಾರ್ದು ಅಥವಾ ನಮ್ಮ ಪ್ರಾಣಕ್ಕೆ ಕುತ್ತು ತಂದುಕೊಳ್ಳುವ ಹಂತಕ್ಕೆ ಹೋಗಬಾರ್ದು. ಇವತ್ತು Yash ಅವರು ಬರ್ತ್ಡೇನ ಸೆಲೆಬ್ರೇಟ್ ಮಾಡಬೇಕು ಅಂತ ಖುಷಿ ಖುಷಿಯಾಗಿ ರೆಡಿಯಾಗಿದ್ರು ಅಂತ ಕಾಣುತ್ತೆ. ಆದರೆ ಇಂತಹ ದುರ್ಘಟನೆಯ ಸುದ್ದಿಯನ್ನ ಬೆಳಗ್ಗೆ ಬೆಳಗ್ಗೆ ಕೇಳಿದಾಗ ಸಹಜವಾಗಿ ಅವರಿಗೂ ಕೂಡ ನೋವಾಗುತ್ತೆ. ಜೊತೆಗೆ ಆ ಬರ್ತ್ಡೇಯ ಆ ನೆನಪೇ ಒಂದು ರೀತಿಯಲ್ಲಿ ಕರಾಳ ಆಗಿಬಿಡುತ್ತೆ. ಇದು ಪ್ರಥಮ ಘಟನೆಯಲ್ಲ. ಈ ಹಿಂದೆ ನಟ Yash ಅವರ ಮನೆ ಮುಂದೆಯೇ ಓರ್ವ ವ್ಯಕ್ತಿ ಬೆಂಕಿ ಹಚ್ಕೊಂಡು ಪ್ರಾಣವನ್ನ ಕಳ್ಕೊಂಡ್ಬಿಟ್ಟಿದ್ದ. ಅದೇನು ಇನ್ಸಿಡೆಂಟ್ ಅಂತೇಳಿ ಕೊನೆಗೆ ಹೇಳ್ತೀನಿ. ಒಟ್ಟಾರೆಯಾಗಿ ಇದೀಗ ಮತ್ತೊಮ್ಮೆ ಅವರ birthday ಅವರಿಗೊಂದು ರೀತಿ ಕರಾಳ ನೆನಪು ಆಗುವ ರೀತಿಯಲ್ಲಿ ಮಾಡಿಬಿಟ್ಟಿದ್ದಾರೆ ಈ ಯುವಕರು. ಏನು ಘಟನೆ ಎನ್ನುವಂಥ ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಇದು ಸಾಕಷ್ಟು ಜನರಿಗೆ ಎಚ್ಚರಿಕೆಯ ಪಾಠ ಆಗಬೇಕು. ನಾನು ಮತ್ತೆ ಮತ್ತೆ ಹೇಳುವಂಥ ಮಾತು ಅದೇ, ಯಾರ ಮೇಲೆ ಆದರೂ ಆಗಲಿ ಅಭಿಮಾನ ಇರಬೇಕು. ಆ ವ್ಯಕ್ತಿಯನ್ನ ಪೂಜಿಸ್ತೀರಾ ಪೂಜಿಸಿ, ಆದ್ರೆ ಅದು ಅತಿರೇಕದ ಹಂತಕ್ಕೆ ಯಾವುದೇ ಕಾರಣಕ್ಕೂ ಹೋಗಬಾರ್ದು. ನಾವು ನೋಡ್ತಿರ್ತೀವಿ birthday ಸಂದರ್ಭದಲ್ಲಿ ನೂರು ಕುರಿ ಕಡಿಯೋದಂತೆ, ಎಮ್ಮೆ ಕಡಿಯೋದಂತೆ, ಇನ್ನೇನೋ ಮಾಡೋದಂತೆ, ಹೋಗಿ ಆ ಕೈಯೆಲ್ಲ ಕುಯ್ಕೊಳ್ಳೋದು ಒಂದಷ್ಟು ಮಂದಿ, ಇನ್ನು ಏನೇನೋ ವಿಪರೀತವಾದಂಥ ಅತಿರೇಕವನ್ನ ಒಂದಷ್ಟು ಮಂದಿ ಮಾಡ್ತಾರೆ. ಅದು ಯಾವುದು ಕೂಡ ಆ ನಟರಿಗೂ ಸಹ್ಯ ಅನ್ಸೋದಿಲ್ಲ. ಅಂದ್ರೆ ಈ ರೀತಿಯಾಗಿ ಅವ್ರು ಮಾಡ್ಲಿ ಅಂತ ನಟರು ಕೂಡ ಅಂದ್ಕೊಳ್ಳೋದಿಲ್ಲ. ಅವರಿಗೂ ಒಂದು ರೀತಿಯಲ್ಲಿ ಈ ರೀತಿಯಾದಂಥ ಆಚರಣೆಗಳು ಇರಿಟೇಟ್ ಮಾಡ್ತಾ ಇರುತ್ತೆ. ಅದನ್ನು ಒಂದಷ್ಟು ಅಭಿಮಾನಿಗಳು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಈ ರಕ್ತದಾನ ಮಾಡೋದು, ಅನ್ನದಾನ ಮಾಡೋದು, ಇನ್ನೊಂದೇನೋ ಮಾಡೋದು, ಇದೆಲ್ಲವೂ ಕೂಡ ಒಳ್ಳೊಳ್ಳೆ ಕೆಲಸ. ಆದ್ರೆ ಅದನ್ನು ಮೀರಿದಂಥ ಅತಿರೇಕದ ಸೆಲೆಬ್ರೇಷನ್ ಅನ್ನ ಒಂದಷ್ಟು ಮಂದಿ ಮಾಡ್ತಾರೆ. ಆಗಾಗ ಈ ರೀತಿಯಾಗಿ ಪ್ರಾಣ ಕಳ್ಕೊಳ್ತಾರೆ. ಈ ಘಟನೆಯ ವಿಚಾರಕ್ಕೆ ಬರೋಣ ಬಂಧುಗಳೇ. ಈ ಗದಗ ಭಾಗದಲ್ಲಿ ನಡೆದಿರುವಂತಹ ಘಟನೆ. ಈ ಗದಗ ಭಾಗದಲ್ಲಿ ನಟರನ್ನ ದೇವರ ರೀತಿಯಲ್ಲಿ ಅವರೆಲ್ಲರೂ ಕೂಡ ಪೂಜಿಸ್ತಾರೆ.
ಅಭಿಮಾನ ಅಂದ್ರೆ ಅದನ್ನು ಹೇಳೋದಿಕ್ಕೆ ಸಾಧ್ಯ ಆಗೋದಿಲ್ಲ, ವಿಪರೀತವಾದಂಥ ಅಭಿಮಾನ. ಅಪ್ಪ ಅಮ್ಮನಿಗಿಂತ ಮಿಗಿಲಾಗಿ ಈ ನಟರನ್ನ ಅವರೆಲ್ಲರೂ ಕೂಡ ಹೆಚ್ಕೊಂಡು ಬಿಟ್ಟಿರ್ತಾರೆ. ಒಮ್ಮೊಮ್ಮೆ ಆ ಅತಿರೇಕದ ಅಭಿಮಾನವೇ ಅವರ ಜೀವಕ್ಕೆ ಕುತ್ತು ತಂದು ಬಿಡುತ್ತೆ. ಈ ಘಟನೆ ನಡೆದಿದ್ದು ಗದಗದ ಲಕ್ಷ್ಮೇಶ್ವರ ತಾಲೂಕಿನ ಸೂರಣಗಿ ಎನ್ನುವಂಥ ಭಾಗದ ಅಂಬೇಡ್ಕರ್ ನಗರದಲ್ಲಿ. ಹೆಚ್ಚು ಕಡಿಮೆ ಒಂದು ಹತ್ತರಿಂದ ಹದಿನೈದು ಜನರ ಯುವಕರ ತಂಡ, ನಟ ಯಶ್ ಅವರ ಬಹುದೊಡ್ಡ ಅಭಿಮಾನಿಗಳಂತೆ ಅವರೆಲ್ಲರೂ ಕೂಡ. ಅವರೆಲ್ಲರೂ ಸಣ್ಣ ಪುಟ್ಟ ಒಂದಷ್ಟು ಕೆಲಸವನ್ನ ಮಾಡ್ಕೊಂಡಿದ್ರು. ಒಬ್ಬ ಕೂಲಿ ಕೆಲಸ ಮಾಡ್ತಾ ಇದ್ರೆ, ಒಬ್ಬ ರಸ್ತೆಗೆ ಟಾರ್ ಹಾಕುವಂತ ಕೆಲಸ, ಇನ್ನೊಬ್ಬ ಜಮೀನಲ್ಲಿ, ಈ ರೀತಿಯಾಗಿ ಒಂದಷ್ಟು ಕೆಲಸವನ್ನ ಮಾಡ್ಕೊಂಡಿದ್ದಂಥವ್ರು. ಆ ಯುವಕರ ಮೇಲೆ ಆ ಇಡೀ ಕುಟುಂಬ ಡಿಪೆಂಡ್ ಆಗಿತ್ತು. ಆ ಬಹುತೇಕ ಯುವಕರು ಯಾರು ಪ್ರಾಣ ಕಳ್ಕೊಂಡಿದ್ದಾರೆ, ಜೊತೆಗೆ ಆ ತಂಡದಲ್ಲಿದ್ರು, ಅವರೆಲ್ಲರ ಮೇಲೂ ಕೂಡ ಅವರ ಕುಟುಂಬದವರು ಡಿಪೆಂಡ್ ಆಗಿದ್ರು. ಈಗ ಅವ್ರ ಫ್ಯಾಮಿಲಿಯವ್ರಿಗೆ ಏನ್ ಮಾಡ್ಬೇಕೋ ಗೊತ್ತಿಲ್ಲ. ನಟ ಯಶ್ ಅವರ birthday ಇದ್ದಂಥ ಕಾರಣಕ್ಕಾಗಿ ಅದ್ದೂರಿಯಾಗಿ ಸೆಲೆಬ್ರೇಟ್ ಮಾಡೋಣ ಅಂತ ಬರೋಬ್ಬರಿ ಇಪ್ಪತ್ತೈದು ಅಡಿ ಎತ್ತರದ ಕಟೌಟನ್ನ ರೆಡಿ ಮಾಡಿಸ್ಕೊಂಡಿದ್ರು. ಅವ್ರದೆಲ್ಲರ ಪ್ಲಾನ್ ಏನಿತ್ತಂತೆ ಗೊತ್ತಾ? ಬೆಳಗ್ಗೆ ಮುಂಚೆ ಆಗುವಾಗ ಜನ ಬರ್ತಾ ಇದ್ದ ಹಾಗೆ ಯಶ್ ಅವರ ಕಟೌಟ್ ಕಟೌಟ್ ದಿಢೀರಂತ ನಿಂತಿದ್ದನ್ನ ನೋಡಿ ಖುಷಿ ಆಗ್ಬೇಕು, ಜನ ಒಂದು ರೀತಿಯಲ್ಲಿ ವಾಹ್ ಅದ್ಭುತ ಎನ್ನುವ ಮಾತನ್ನ ಆಡ್ಬೇಕು, ಅಭಿಮಾನ ಅಂದ್ರೆ ಹೀಗಿರ್ಬೇಕಪ್ಪ ಅಂತ ಜನ ಬೇಷ್ ಅನ್ಬೇಕು ಅನ್ನೋದು ಅವರೆಲ್ಲರಲ್ಲಿಯೂ ಇದ್ದಂತ ಪ್ಲಾನ್. ಈ ಕಾರಣಕ್ಕಾಗಿ ಏನ್ ಮಾಡ್ಕೊಂಡಿದ್ರು ಅಂದ್ರೆ ಮಧ್ಯರಾತ್ರಿ ಯಾರಿಗೂ ಗೊತ್ತಿಲ್ಲದಂತೆ ಕಟೌಟನ್ನ ನಿಲ್ಲಿಸ್ಬಿಡ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ರು. ಆ ಯುವಕರ ತಂಡ ಒಂದು ಇಪ್ಪತ್ತೈದು ಅಡಿ ಕಟೌಟನ್ನು ರೆಡಿ ಮಾಡಿಸ್ಕೊಂಡು ಆ ನೀಲಗಿರಿ ತೋಪಿದೆ, ಅಲ್ಲಿ ಸುತ್ತಮುತ್ತ ಜನ ಕಾಣುವಂತ ಒಂದು ಪ್ಲೇಸ್, ಅಲ್ಲಿಗೆ ಹೋಗಿದ್ದಾರೆ. ಆ ಮಧ್ಯರಾತ್ರಿ ಒಂದು ಗಂಟೆ ಆದಂತ ಕಾರಣಕ್ಕಾಗಿ ಮೇಲ್ಗಡೆ ವಿದ್ಯುತ್ ತಂತಿ ಇದ್ದಿದ್ದು ಅವರ ಗಮನಕ್ಕೆ ಸರಿಯಾಗಿ ಬಂದಿಲ್ಲ. ಹೀಗಾಗಿ ಆ ಕಟೌಟನ್ನ ನಿಲ್ಲಿಸುವಂತ ಸಂದರ್ಭದಲ್ಲಿ ಮೇಲ್ಗಡೆ ಎತ್ತುತ್ತಾ ಇದ್ದ ಹಾಗೆ ಈ ಕಡೆ ಕಬ್ಬಿಣದ ರಾಡ್ ಇರುತ್ತೆ, ಈ ಕಟೌಟ್ಗೆ ಕಬ್ಬಿಣದ ರಾಡನ್ನು ಕಟ್ಟಿರ್ತಾರಲ್ಲ, ಆ ರಾಡ್ ಮೇಲ್ಗಡೆ ವಿದ್ಯುತ್ ತಂತಿಗೆ ತಗಲುತ್ತೆ. ತಗಲುತ್ತಾ ಇದ್ದ ಹಾಗೆ ಸ್ಥಳದಲ್ಲೇ ಮೂವರು ಪ್ರಾಣ ಕಳ್ಕೊಂಡ್ ಬಿಡ್ತಾರೆ. ಅಯ್ಯೋ ಅಮ್ಮ ಕಾಪಾಡಿ ಕಾಪಾಡಿ, ಬರೀ ಎರಡು ಮಾತನಾಡೋದಕ್ಕೆ ಸಾಧ್ಯ ಆಗಿದೆ, ತಕ್ಷಣವೇ ಪ್ರಾಣವನ್ನ ಕಳ್ಕೊಂಡ್ ಬಿಟ್ಟಿದ್ದಾರೆ. ಅವರನ್ನ ಟಚ್ ಮಾಡಕ್ ಹೋದಂತ ಇನ್ನು ಮೂವರಿಗೂ ಕೂಡ ಗಾಯ ಆಗಿದೆ. ಅವರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಒಟ್ಟು ನಾಲ್ವರಿಗೆ ಗಾಯ, ಅದರಲ್ಲಿ ಒಬ್ಬ ವ್ಯಕ್ತಿ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇಲ್ಲ, ಕಂಪ್ಲೀಟ್ ಔಟ್ ಆಫ್ ಡೇಂಜರ್. ಆದರೆ ಇನ್ನು ಮೂವರ ಸ್ಥಿತಿಯು ಕೂಡ ತೀರಾ ಗಂಭೀರ ಎನ್ನುವ ರೀತಿಯಲ್ಲಿದೆ. ಅವರೆಲ್ಲರೂ ಕೂಡ ಈಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಈ ಮೂವರು ಇದೀಗ ಸ್ಥಳದಲ್ಲೇ ಪ್ರಾಣ ಕಳ್ಕೊಂಡಿದ್ದಾರೆ. ಅವ್ರ ವಯಸ್ಸು ಹೇಳ್ತೀನಿ ನೋಡಿ, ನಿಮ್ಗೆ ಆಶ್ಚರ್ಯ ಆಗುತ್ತೆ. ಅಂದ್ರೆ ಇಷ್ಟು ಚಿಕ್ಕ ವಯಸ್ಸಿಗೆ ಇದೆಲ್ಲ ಬೇಕಾ ಅಂತ. ಒಬ್ಬ ಹನುಮಂತ ಹರಿಜನ ಅಂತ ಇಪ್ಪತ್ತೊಂದು ವರ್ಷ, ಮುರಳಿ ನಡುವಿನ ಮನಿ ಅಂತ ಇಪ್ಪತ್ತು ವರ್ಷ ವಯಸ್ಸು, ನವೀನ್ ಗಾಜಿ ಅಂತ ಹತ್ತೊಂಬತ್ತು ವರ್ಷ ವಯಸ್ಸು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತು ಒಂದು. ಬ ಅದ್ಭುತವಾದಂಥ ಭವಿಷ್ಯ ಇದ್ದಂಥ ಹುಡುಗರು, ಬದುಕಿನ ಬಗ್ಗೆ ಅದು ಏನೇನು ಕನಸು ಕಂಡುಕೊಂಡಿದ್ರೋ ಗೊತ್ತಿಲ್ಲ. ಇವ್ರಿಗಿಂತ ಮಿಗಿಲಾಗಿ ಅವರ ಅಪ್ಪ ಅಮ್ಮ ಇವ್ರ ಬಗ್ಗೆ ಅದು ಏನೇನು ಕನಸು ಆಸೆನ ಇಟ್ಕೊಂಡಿದ್ರೋ ಗೊತ್ತಿಲ್ಲ. ಇದೀಗ ಅಪ್ಪ ಅಮ್ಮನ ಕನಸನ್ನ ನುಚ್ಚು ನೂರು ಮಾಡಿಬಿಟ್ರು, ಇವರ ಬದುಕನ್ನ ಹಾಳು ಮಾಡ್ಕೊಂಡು ಬಿಟ್ರು. ಯಾಕೆ ಬೇಕಿತ್ತು ಹೇಳಿ? ಕಟೌಟ್ ನಿಲ್ಲಿಸಬೇಕು, ಬ್ಯಾನರ್ ಕಟ್ಟಬೇಕು, ಎಲ್ಲವೂ ಕೂಡ ಓಕೆ, ಆದ್ರೆ ಒಂದು ಮಿತಿಯಲ್ಲಿದ್ರೆ ಚಂದ. ಇಪ್ಪತ್ತೈದು ಅಡಿ ಕಟೌಟ್ ಅಂದಾಗ ಅದು ಡೇಂಜರೇ. ಇಪ್ಪತ್ತೈದು ಅಡಿ ನಿಲ್ಸಕ್ ಹೋದಾಗ ಏನ ಬೇಕಾದ್ರೂ ಎಡವಟ್ಟಾಗುವಂತ ಸಾಧ್ಯತೆ ಇರುತ್ತೆ. ಇಲ್ಲ ಅದೇ ರೀತಿಯಾಗಿ ಅವರೆಲ್ಲರೂ ಕೂಡ ಪ್ರಾಣ ಕಳ್ಕೊಂಡಿದ್ದಾರೆ. ಯಾರು ಬರ್ತಾರೆ ಹೇಳಿ ಇವರ ಕುಟುಂಬಕ್ಕೆ? ಹಾಗಂದ ಮಾತ್ರಕ್ಕೆ ನಾವು ನಟ ಯಶ್ ಅವ್ರನ್ನ ಬನ್ನಿ ಅಂತ ಹೇಳೋದಕ್ಕೆ ಸಾಧ್ಯ ಆಗುತ್ತಾ? ಅವ್ರದ್ದು ಯಾವುದೇ ರೀತಿಯಲ್ಲೂ ಕೂಡ ತಪ್ಪಿಲ್ಲ. ಅವರಿಗೂ ಪಾಪ ಒಂದು ರೀತಿಯಲ್ಲಿ ಇದು ಕರಾಳ ನೆನಪೆ, ಬರ್ತಡೇ ದಿನ ನನ್ನ ಅಭಿಮಾನಿಗಳು ಈ ರೀತಿಯಾಗಿ ಮಾಡ್ಕೊಂಡು ಬಿಟ್ರಲ್ಲ ಎನ್ನುವಂಥ ನೋವಿರುತ್ತೆ ಅವರಿಗೆ. ಅವರು ಈಗ ಧನ ಸಹಾಯವನ್ನ ಮಾಡಬಹುದು, ಬೇರೆ ಬೇರೆ ಕಡೆಗಳಿಂದ ಒಂದಷ್ಟು ಹಣದ ಸಹಾಯ ಎಲ್ಲವೂ ಕೂಡ ಬರ್ಬೋದು. ಆದರೆ ಆ ಜೀವ ಹೋದಂಥ ಮಕ್ಕಳನ್ನ ಆ ಅಪ್ಪ ಅಮ್ಮನಿಗೆ ಪಡೆಯೋದಕ್ಕೆ ಸಾಧ್ಯ ಆಗತ್ತಾ? ಇದನ್ನ ಯುವಕರು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಅದು ಎಷ್ಟೇ ಹೇಳಿ ಮತ್ತೆ ಮುಂದಿನ ಬರ್ತಡೆಯಲ್ಲಿ ಇಂಥದ್ದೇನಾದರೂ ಅವಘಡ, ಇಂಥದ್ದೇನಾದರೂ ಎಡವಟ್ಟನ್ನ ಮಾಡೋದಕ್ಕೆ ಒಂದಷ್ಟು ಯುವಕರು ರೆಡಿಯಾಗಿ ನಿಂತಿರ್ತಾರೆ. ಈ ಕಾರಣಕ್ಕಾಗಿ ಹೇಳೋದು, ಒಂದಷ್ಟು ಭಾಗದಲ್ಲಂತೂ ನಟರನ್ನ ಕಂಡ್ರೆ ಅದು ಯಾವ ರೀತಿಯ ಅಭಿಮಾನವೋ, ಅದು ಈ ದೇವರ ರೀತಿಯಲ್ಲಿ ನೋಡೋದು ಅಥವಾ ವಿಪರೀತವಾಗಿ ಅವ್ರನ್ನ ಹಚ್ಕೊಳ್ಳೋದು, ಎಲ್ಲ ಅವ್ರ ಮೇಲೆ ಪ್ರೀತಿ ಇರಲಿ, ಅಭಿಮಾನ ಇರಲಿ, ಎಲ್ಲವೂ ಕೂಡ ಓಕೆ. ಆದರೆ ಅದು ಮಿತಿ ಮೀರಬಾರದು, ಅತಿರೇಕ ಆಗಬಾರದು. ಅವರನ್ನೇ ಅವರಿಗೆ ಒಂದು ರೀತಿಯಲ್ಲಿ ಇರಿಟೇಟ್ ಆಗೋ ಹಂತಕ್ಕೆ ಅಥವಾ ಇನ್ನೊಂದೇನೋ ಆಗೋ ರೀತಿಗೆ ಯಾವುದೇ ಅಭಿಮಾನ ಬೇಡ. ನೋಡಿ, ಇದೀಗ ಆ ಅಭಿಮಾನಕ್ಕೆ ಇವರೆಲ್ಲರೂ ಕೂಡ ಬಲಿಯಾಗುವಂಥ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಈ ಕುಟುಂಬಕ್ಕೆ ಇನ್ಯಾರು ಆಸರೆಯೋ ಗೊತ್ತಿಲ್ಲ. ಏನೋ ಸರ್ಕಾರದ ಕಡೆಯಿಂದ ಒಂದಷ್ಟು ಪರಿಹಾರದ ವ್ಯವಸ್ಥೆಯನ್ನು ಮಾಡಿಸ್ತಾರಂತ ಒಂದು ದುರ್ಘಟನೆ ಆಗಿರುವಂಥ ಕಾರಣಕ್ಕಾಗಿ. ಜೊತೆಗೆ ನಟ Yash ಅವರು ಕೂಡ ಒಂದಷ್ಟು ಸಹಾಯವನ್ನು ಮಾಡಬಹುದು ಅಂತ ಕಾಣುತ್ತೆ. ಬೇರೆ ಬೇರೆ ಸಂದರ್ಭದಲ್ಲೂ ಕೂಡ ನಟ Yash ಇಂಥ ಎಡವಟ್ಟಾದಾಗ ಕುಟುಂಬದ ಜೊತೆಗೆ ನಿಂತ್ಕೊಳ್ತಾ ಇದ್ರು, ಇಲ್ಲೂ ಕೂಡ ನಿಂತ್ಕೊಳ್ಬಹುದು ಅಂತ ಕಾಣುತ್ತೆ. ಒಟ್ಟಾರೆಯಾಗಿ ಇದು ಗದಗದಲ್ಲಿ ನಡೆದಿರುವಂತಹ ಘಟನೆ. Yash ಅವರ ಬರ್ತ್ಡೇ ದಿನವೇ ಇಂಥದ್ದೊಂದು ದುರ್ಘಟನೆ ಸಂಭವಿಸಿಬಿಟ್ಟಿದೆ. ಸದ್ಯ ತನಿಖೆ ಎಲ್ಲವೂ ಕೂಡ ನಡೀತಾ ಇದೆ. ವಿದ್ಯುತ್ ತಂತಿ ಬಹಳ ಕೆಳಗಡೆ ಇತ್ತ, ಈ ಇನ್ಸಿಡೆಂಟ್ಗೆ ಕಾರಣ ಏನು ಅಂತ ಸದ್ಯ ಮೇಲ್ನೋಟ ಗೊತ್ತಾಗ್ತಿರೋದು. ಮಧ್ಯರಾತ್ರಿ ಆದಂಥ ಕಾರಣಕ್ಕಾಗಿ ಅವ್ರಿಗೆ ಸರಿಯಾದ ರೀತಿಯಲ್ಲಿ ಆ ವಿದ್ಯುತ್ ತಂತಿ ಗಮನಕ್ಕೆ ಬಂದಿಲ್ಲ. ಅಂದರೆ ಡೇ ಟೈಮ್ ಆದರೆ ವಿದ್ಯುತ್ ತಂತಿ ಇಲ್ಲಿದೆ ಅಂತ ಅವ್ರಿಗೆ ಕಾಣಿಸ್ತಾ ಇತ್ತು, ಅದನ್ನು ನೋಡಿಕೊಂಡು ಅವರು ಕಟ್ಟುವಂಥ ಕೆಲಸ ಮಾಡ್ತಾ ಇದ್ರು. ಆದರೆ ರಾತ್ರಿ ಆದಂಥ ಕಾರಣಕ್ಕಾಗಿ ಆ ವಿದ್ಯುತ್ ತಂತಿ ಕಂಡಿಲ್ಲ. ಅದಕ್ಕೆ ಆ ಕಬ್ಬಿಣದ ರಾಡ್ ತಾಗಿ ಅವರೆಲ್ಲರೂ ಕೂಡ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಒಂದು ವೇಳೆ ಇದು ಈಗ ಇನ್ನೊಂದು ಇನ್ಸಿಡೆಂಟನ್ನು ನಾನು ನಿಮಗೆ ನೆನಪು ಮಾಡಿಸ್ತೀನಿ. ಇದು ಪ್ರಥಮ ಅಲ್ಲ. ಈ ಹಿಂದೆ ನಟ Yash ಅವರ ಬರ್ತ್ಡೇ ಇರುತ್ತೆ, ಅಂದರೆ ಇದೇ ದಿನ. ಆಗ ಅಂಬರೀಷ್ ಅವರು ವಿಧಿವಶರಾಗಿರ್ತಾರೆ. ಹೀಗಾಗಿ Yash ಹೇಳಿರ್ತಾರೆ, ಯಾವುದೇ ಕಾರಣಕ್ಕೂ ಮನೆ ಹತ್ರ ಯಾರು ಬರಬೇಡಿ, ನಾನು ಫ್ಯಾಮಿಲಿ ಜೊತೆಗೆ ಬೇರೆ ಕಡೆ ಹೋಗಿರ್ತೀನಿ, ಬರ್ತಡೇನ ಸೆಲೆಬ್ರೇಟ್ ಮಾಡ್ಕೊಳ್ಳೋದಿಲ್ಲ ಅಂತ. ಆದರೂ ಕೂಡ ಅವ್ರ ಮನೆ ಹತ್ರ ಸಾಕಷ್ಟು ಜನ ಬಂದಿರ್ತಾರೆ. ಅದರಲ್ಲಿ ಒಬ್ಬ ಅಂದ್ರೆ ರವಿ ಅಂತ, ಇಪ್ಪತ್ತೈದರಿಂದ ಇಪ್ಪತ್ತಾರು ವರ್ಷದ ಯುವಕ, ಈ ಲಗ್ಗೆರೆ ಭಾಗದವರು, ಈ ಬಡಗಿ ಕೆಲಸವನ್ನ ಮಾಡ್ತಾ ಇದ್ದಂತ ವ್ಯಕ್ತಿ. ಆ ವ್ಯಕ್ತಿ ಬರ್ತಾರೆ, ನಟ Yash ಅವರು ಬರಲೇಬೇಕು ಅಂತ ಪಟ್ಟು ಹಿಡಿದು ಕೂತ್ಕೋತಾರೆ. ಮಧ್ಯಾಹ್ನದವರೆಗೂ ಕೂಡ ಕಾಯ್ತಾರೆ. Yash ಅವರು ಬಂದಿಲ್ಲ ಅಂತ ವಿಪರೀತವಾಗಿ ನೊಂದ್ಕೊಂಡು ಮೊದಲೇ ಸೀಮೆಎಣ್ಣೆ ತಂದಿಟ್ಕೊಂಡಿದ್ರಂತೆ. ಆ ಸೀಮೆಎಣ್ಣೆನ ಮೈ ಮೇಲೆ ಸುರ್ಕೊಂಡು ಬೆಂಕಿ ಹಚ್ಕೊಂಡು ಬಿಟ್ರು. ಒಂದು ಶೇಕಡ ಎಂಬತ್ತರಷ್ಟು ಅವರು ಸುಟ್ಟು ಹೋಗ್ಬಿಟ್ಟಿದ್ರು. ಆಸ್ಪತ್ರೆಗೆ ದಾಖಲಿಸಿದ್ರು. ಕೊನೆಗೆ ಅವ್ರ ಪ್ರಾಣವನ್ನು ಉಳಿಸ್ಕೊಳ್ಳೋಕೆ ಸಾಧ್ಯವೇ ಆಗಲಿಲ್ಲ, ಪ್ರಾಣ ಕಳ್ಕೊಂಡು ಬಿಟ್ರು. ಏನು ಹೇಳ್ಬೇಕು ಹೇಳಿ, ಅವತ್ತು ಅಂಥದ್ದೊಂದು ದುರ್ಘಟನೆ ಸಂಭವಿಸಿಬಿಟ್ಟಿತ್ತು. ಅದರ ಬೆನ್ನಲ್ಲೇ ಇದೀಗ ಇಂಥದ್ದೊಂದು ದುರ್ಘಟನೆ ಸಂಭವಿಸಿಬಿಟ್ಟಿದೆ. ನಟ Yash ಆನಂತರ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ರು, ಈ ರೀತಿ ಅತಿರೇಕದ ಅಭಿಮಾನವನ್ನು ತೋರಿಸಿದ್ರೆ, ಹುಚ್ಚಾಟವನ್ನ ಮಾಡಿದ್ರೆ, ಅವ್ರ ಪ್ರಾಣವನ್ನು ಅವರೇ ಕಳ್ಕೊಳ್ಳುವಂಥ ಸ್ಥಿತಿ ಹೋದ್ರೆ ನಾವಾದ್ರೂ ಏನು ಮಾಡಬೇಕು ಅನ್ನುವಂಥ ಮಾತನ್ನು ಹೇಳ್ತಾ ಇದ್ರು. ನಾನು ಅದೇ ಮಾತನ್ನು ಹೇಳೋದು, ಅವರಾದ್ರೂ ಏನು ಮಾಡೋದಕ್ಕೆ ಸಾಧ್ಯ ಆಗತ್ತೆ ಹೇಳಿ? ಈ ರೀತಿಯಾದಂಥ ಹುಚ್ಚಾಟವನ್ನು ತೋರಿಸಿದಾಗ ಅಥವಾ ಅತಿರೇಕದ ಪ್ರೀತಿ, ಅತಿರೇಕದ ಅಭಿಮಾನವನ್ನು ತೋರಿಸಿದಂಥ ಸಂದರ್ಭದಲ್ಲಿ. ಒಟ್ಟಾರೆಯಾಗಿ ಬಂಧುಗಳೇ, ಇದು ಪ್ರತಿಯೊಬ್ಬರ ಬದುಕಿಗೂ ಕೂಡ ಪಾಠ ಆಗಬೇಕು. ದಯವಿಟ್ಟು ಇಂತಹ ಕೆಲಸವನ್ನ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಅಭಿಮಾನ ಇರಲಿ, ಆದ್ರೆ ಅದು ಅತಿರೇಕದ ಅಭಿಮಾನವಾಗಿ ಟರ್ನ್ ಆಗೋದು ಬೇಡ.
ತುಂಬ ಸಂದರ್ಭದಲ್ಲಿ ಏನಾಗ್ಬಿಡುತ್ತೆ ಗೊತ್ತಾ, ಅತಿರೇಕದ ಅಭಿಮಾನ ಇದ್ದಂಥ ಸಂದರ್ಭದಲ್ಲಿ ಒಬ್ರು ಇನ್ಯಾರೋ ಅಭಿಮಾನಿಯಂತೆ, ಇನ್ನೊಬ್ರು ಇನ್ನೊಂದು ನಟನ ಅಭಿಮಾನಿಯಂತೆ, ಅವ್ರವ್ರು ಹೊಡೆದಾಡ್ಕೊಳ್ಳೋದು, ಅವ್ರವ್ರು ಜಗಳ ಆಡೋದು, ಒಂದೇ ಊರಲ್ಲಿದ್ದರೂ ಕೂಡ ಅವರ ನಡುವೆ ವೈಮನಸ್ಸು, ಅವರ ನಡುವೆ ಬೇ ಬೇಸರ, ಇಂಥದ್ದೆಲ್ಲವೂ ಕೂಡ ನಡೀತಾ ಇರುತ್ತೆ. ಹೀಗಾಗಿ ಮೊದಲು ತಂದೆ ತಾಯಿ ಕುಟುಂಬದ ಕಡೆಗೆ ಗಮನ ಕೊಡೋಣ, ಜೊತೆಗೆ ಸಮಾಜಕ್ಕೆ ಏನಾದರೂ ಮಾಡೋದಕ್ಕೆ ಸಾಧ್ಯ ಆಗುತ್ತಾ ಆ ಕಡೆಗೆ ನೋಡೋಣ. ಅದಾದ ನಂತರ ಈ ಅಭಿಮಾನ ಪ್ರೀತಿ ಎಲ್ಲವೂ ಕೂಡ ಇರಲಿ. ದೊಡ್ಡ ಸ್ಕ್ರೀನ್ನಲ್ಲಿ ನಟರು ಕಾಣಿಸುವಂಥ ಕಾರಣಕ್ಕಾಗಿ ಸಹಜವಾಗಿ ಒಂದು ಅಭಿಮಾನ ಶುರು ಆಗುತ್ತೆ. ಆದರೆ ಅದು ಒಂದು ಹಂತಕ್ಕೆ ಇರಲಿ, ಅದು ಮಿತಿ ಮೀರೋದು ಬೇಡ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ.